ಎಲ್ಲರಿಗೂ ನಮಸ್ಕಾರ. ನೀವೇನಾದರೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಅಥವಾ ಯೂಟ್ಯೂಬಲ್ಲಿ ಫಾಲೋ ಮಾಡ್ತಾ ಇದ್ದರೆ ನಿಮಗೆ ಗೊತ್ತು, ನಮ್ಮ ಒಂದು ದೊಡ್ಡ ಕನಸು ನನಸಾಗಿದೆ. ಅದು ನಮ್ಮ ಸ್ವಂತ ಮನೆ ಬೆಂಗಳೂರಲ್ಲಾಗಿದೆ. ಆ್ಯಂಡ್ ಗೃಹಪ್ರವೇಶ ಆಗಿದ್ರೂ ಕೂಡ ನಾವು ಹೋಗೋಕ್ಕಾಗಿರಲಿಲ್ಲ. ಯಾಕಂತಂದರೆ ಇನ್ನೂ ಕೆಲಸ ಬಾಕಿ ಇತ್ತು, ಸಿಕ್ಕಾಪಟ್ಟೆ ಕೆಲಸ ಬಾಕಿ ಇತ್ತು ಇಂಟೀರಿಯರ್ದೆಲ್ಲ. ಈಗ ಒಂದು ಮಟ್ಟಿಗೆ ಫುಲ್ ಆಗಿದೆ, ಇನ್ನೂ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಇದೆ. ಆದರೂ ನಾವು ಮೂವ್ ಆಗಲೇಬೇಕು, because ಈ ಮನೆಗೆ ಬಾಡಿಗೆ ಮನೆ ಅಲ್ಲ ಆಬ್ವಿಯಸ್ಲಿ. ಸೊ ಬೇರೆಯವ್ರು ಬರ್ತಾ ಇದ್ದಾರೆ, ನಾವು ಟೈಮ್ ಕೊಟ್ಟಾಗಿತ್ತು, ಸೊ ಖಾಲಿ ಮಾಡಬೇಕು. ಅದಕ್ಕೆ ನಾನು ಮೂವಿಂಗ್ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡೆ. I hope I can do justice to this vlog, ಯಾಕಂದರೆ ನಾನು ಅಷ್ಟಾಗಿ ವ್ಲಾಗ್ ಮಾಡಲ್ಲ, ಬಟ್ ಈ ವ್ಲಾಗ್ನ ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ, because ಸ್ವಂತ ಮನೆಗೆ ಹೋಗ್ತಾ ಇದ್ದೀನಿ. If at least ಈ ವಿಡಿಯೋ ನಮ್ಮ ಮೆಮೊರಿಗೆ ಯಾವಾಗಲೂ ಇರತ್ತೆ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಇದೇನೋ ಆಗ್ತಾ ಇದೆ, ಇನ್ನು ಇದು ಆಗೋದೇ ಇರೋದು. ಸೊ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಮಿಸ್ ಮಾಡ್ದಲ್ಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಆ್ಯಕ್ಚುಲಾಗಿ ಮೂವ್ ಆಗ್ತಿರೋದು ನಾಳೆ. ಸೊ ಹಿಂದಿನ ದಿನ ಒಂದು ಸ್ವಲ್ಪ ನಾಳೆ ಒಂದು 7 ಗಂಟೆಗೆ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ನ ಬುಕ್ ಮಾಡಾಗಿದೆ. ಸೊ ಅವರು ಬಂದು ಪ್ಯಾಕೆಲ್ಲ ಮಾಡ್ಕೋಬೇಕು. ಬಟ್ ಒಂದಷ್ಟು ಏನು ಬೇಡ ಅನಿಸುತ್ತೆ, ಎಕ್ಸ್ಟ್ರಾ ಇದೆ, ಅದನ್ನೆಲ್ಲ ಸಾರ್ಟ್ ಮಾಡ್ಕೊತಾ ಇದ್ದೀವಿ. ಸೊ ಆ ಕೆಲಸ ಸದ್ಯಕ್ಕೆ ನಡೀತಾ ಇರೋದು. ಆ್ಯಂಡ್ ಬಿಫೋರ್ ಸ್ಟಾರ್ಟಿಂಗ್ ಯೂಟ್ಯೂಬ್ ನಾನು ಅದೇನೇನೋ ಸೈಡ್ ಬಿಸ್ನೆಸ್ ಎಲ್ಲ ಮಾಡೋಕ್ಕೆ ಟ್ರೈ ಮಾಡಿದ್ದೆ. ಅವಾಗೆಲ್ಲ ತರಿಸ್ಕೊಂಡಂಥ ಪ್ಯಾಕೇಜಿಂಗ್ ಕವರ್ಸು ಮುಂದೊಂದು ದಿನ ಬಿಸ್ನೆಸ್ ಮಾಡಿದ್ರೆ ಯೂಸ್ ಆಗುತ್ತೆ. ಸೊ ಅದನ್ನೆಲ್ಲ ಸಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನೋ ಕುತ್ಕೊಂಡು ಎಲ್ಲ ಕೆಲಸ ಮಾಡ್ಕೊತಾ ಇದ್ದೆ, ಸಾರ್ಟ್ ಮಾಡ್ತಾಯಿದ್ದೆ. ಬಟ್ ಬೆಳಗ್ಗೆಯಿಂದ ಏನಾಗ್ತಿದೆ ಅಂತ ಅರ್ಥ ಆಗ್ದಲ್ಲಿರೋ ಒಬ್ಬರು ವ್ಯಕ್ತಿಗೆ ರೆಸ್ಟ್ ಮಾಡಬೇಕಿತ್ತು. ಹಾಗಾಗಿ ಅವ್ರು ಬಂದುಬಿಟ್ಟು ಈ ಕೆಲಸ ಮಾಡ್ತಾಯಿದ್ದಾರೆ. Let me show you. ಬೆಳಗ್ಗೆಯಿಂದ ಅವಳಿಗೆ ಏನಾಗ್ತದೆ ಅಂತ ಅರ್ಥ ಆಗ್ತಾಯಿಲ್ಲ. ಒಂದು ರೇಂಜಿಗೆ ಅರ್ಥ ಆಗಿರುತ್ತೆ, ಬಟ್ ಅವಳಿಗೆ ಏನಂದರೆ ಟೈಮ್ ಕೊಡಬೇಕು, ಟೈಮ್ ಸಿಕ್ಕಿಲ್ಲ ಅವಳಿಗದು. ಶಾರ್ಟಿಕೊಂದಮ್ಮ ಆಯ್ತಾಯಿತು. ಸೊ ಅವಳು ಇವಾಗ ಆ ಟೈಮ್ನ ಪಡ್ಕೊತಾ ಇದ್ದಾಳೆ. ಆಯಿತು ಪಾಚು, ನಾನು ಏನು ಮಾಡಿದೆ? ಟಚ್ ಮಾಡು. ನಾವು ನಾಳೆ ಹೋಗಿ ಶಿಫ್ಟ್ ಆದರೂ ಕೂಡ ಬೇಗನೆ ಎಲ್ಲನೂ ಅನ್ಬಾಕ್ಸ್ ಮಾಡೋಕ್ಕಾಗಲ್ಲ, because ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಎಲ್ಲ ನಡೀತಾ ಇದೆ. ಸೊ ಅದಕ್ಕೆ ಒಂದು ಟ್ರಿಕ್ ಯೂಸ್ ಮಾಡಿದ್ದೀನಿ, ಏನಪ್ಪ ಅಂತ ತೋರಿಸ್ತೀನಿ ತಡೀರಿ ನಿಮಗೆ. ಅಂದರೆ ಇಮಿಡಿಯೇಟ್ಲಿ ಆಫೀಸ್ಗೆ ಹೋಗಬೇಕು, ಕೆಲಸ ಮಾಡಲೇಬೇಕು. ಹಾಗಾಗಿ ಫಸ್ಟೇ ನಾನು ಏನು ಮಾಡಿದ್ದೀನಿ ಅಂತಂದರೆ ಎಲ್ಲ ಬಟ್ಟೆಗಳನ್ನ, ಒಂದಷ್ಟು ಬಟ್ಟೆಗಳನ್ನ ಐರನ್ ಮಾಡಿಸಿಟ್ಬಿಟ್ಟಿದ್ದೀನಿ. ಸ್ವಲ್ಪ ಒಟ್ಕೊಂಡಿದ್ದೀನಿ, ಬಟ್ ಎಲ್ಲ ಐರನ್ ಆಗಿದೆ. ಸೊ ಇದು ಹಿಂಗೆ ಒಂದು ಬಾಕ್ಸ್ಗೆ ಹೋಗುತ್ತೆ, ಆರಾಮ್ಸೆ ನಾನೊಂದು ವಾರ ಸೆಟಲ್ ಆಗ್ಬೋದು, ಏನು ತೊಂದರೆ ಆಗಲ್ಲ. ಅಷ್ಟರಲ್ಲಿ ಎಲ್ಲ ಸಾರ್ಟ್ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗತ್ತೆ. ಈ ಬಾಲ್ಕನಿಯಲ್ಲಿ ಲಾಸ್ಟ್ ಕೊನೆ ರಾತ್ರಿ ಇದು. ಓ ಟೆರೆಸ್ ಎಲ್ಲ ಕರೆಕ್ಟ್, you are right. ಇಲ್ಲೊಂದು ರೂಮ್ ಇದೆ, ಅದನ್ನು ನಾವು ಅಷ್ಟಕ್ಕಷ್ಟೇ ಯೂಸ್ ಮಾಡಿದ್ದು. ಆದರೆ ಅದರಲ್ಲೊಂದಷ್ಟು ವಸ್ತುಗಳಿದೆ, ಅದನ್ನು ತಕ್ಕೊಳ್ಳೋಣ.
ಓ ನಡಿ ನಡಿ, ಈ ಕಾಟೆಲ್ಲ ಅವರೇ ತಕ್ಕೊಂತಾರೆ. ಈ ನಾನು ವೀಡಿಯೋ ಮಾಡಿರೋ ಐಟಮ್ಸ್ ಎಲ್ಲ ಎತ್ಕೋಬೇಕು. ಈ ಕರ್ಟನ್ ಒಂದೆರಡು ಮಡ್ಚ್ಕೊಂತೀಯಾಕ, ಕೆಳಗಡೆ ಇಟ್ಬಿಡೋಣ.
ವಿಡಿಯೋ ಮಾಡ್ಕೊಂಡೋದ್ಮೇಲೆ ನನ್ನ ಹತ್ರ ಕೆಲಸ ಮಾಡಿಸ್ತಾರೆ.
ಇವಳಿಗೆ ಹಂಗಾರೆ ಕೆಲಸ ಮಾಡಲಿ ಅಂತ.
ನಾನು ರಾಣಿ, ಮಹಾರಾಣಿ.
ರಾಣಿ ಅವರು. ಮಿಂಚೋರೇ ಬನ್ನಿ, ಮಿಂಚೋರೇ ಬನ್ನಿ, ಮೇಡಮ್ ಸರಿಯಾಗಿ ಕೆಲಸ ಮಾಡ್ತಿದ್ದಾರೆ ನೋಡಿ.
ನಾನು ಕ್ವೀನ್ ಎಲಿಜಬೆತ್.
ಹ್ಞೂ ನೋಡಿ, ಅವಳು ರಾಣಿ ಅಂದರೆ ನೋಡು, ಅವಳೇನು ಕೆಲಸ, ಸುಮ್ಮನೆ ನೋಡೋದಷ್ಟೆ. ಕಣ್ಣು ನೋಡಿ ಎರಡು ಹೆಂಗೆ ಭೂತದ ಥರ ಕಾಣಿಸ್ತಾ ಇದೆ. ಮಿಂಚು ಪವರ್ ಕಣ್ಣಲ್ಲಿ ಕಾಣಿಸ್ತಾ ಇದೆ. ಓ ಮೈ ಗಾಡ್. ಬನ್ನಿ ಸಾಕು, ನಾ ಕೆಳಗೆ ಹೊರಟೆ. ಬೌ ಕಣ್ಣು ಹೆಂಗೆ ಕಾಣುತ್ತೆ ನೋಡು. ಓಕೆ, ಆ್ಯಕ್ಚುಲಿ ಇಲ್ಲಿ ಓಪನ್ ಟು ಸ್ಕೈ ಇತ್ತು, ಇದೇನೋ ಇಶ್ಯೂ ಇದೆ, ಸೊ ಅದೇನೋ ಲೇಯರ್ ಬಿದ್ದೋಗ್ತಾ ಇದೆ. ಬಟ್ ಓಪನ್ ಟು ಸ್ಕೈಯಲ್ಲಿ you can see ಕೆಳಗಡೆ ಏನು ಕಾಣ್ತಿದೆ ನಿಮಗೆ? ಕೆಳಗಡೆ ಹಾಲೆಲ್ಲ ಗಲೀಜಾಗಿದೆ because ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ. That is sofa set you see. And ಮಿಂಚು ಬಾಗ್ಲದ ಮೇನ್ ಡೋರ್ ಕಾಣಿಸ್ತಾ ಇದೆಯಾ? ಈಸಿಲಿ ಇಲ್ಲಿಂದನೇ ಮೇನ್ ಡೋರ್ ನೋಡ್ಬೋದು, ಟೆರೆಸ್ ಮೇಲಿಂದ. Terrace correct? Yeah, terrace. ಹಸ್ವಾಗಿಲ್ಲ ಅಂತ ಹೇಳಿದ್ದೆ, ಬಟ್ 10 ಗಂಟೆ ಆಗಿದೆ ಇವಾಗ, ನಂಗೆ ಹಸ್ವಾಗ್ತಾ ಇದೆ. So what am I doing? I am doing this. Good morning. Full ಅರ್ಜೆಂಟಲ್ಲಿ ಎದ್ದು ಏನೇನು ಇಂಪಾರ್ಟೆಂಟ್ ಇದೆ ಅದೆಲ್ಲ ಒಂದು ರೌಂಡ್ ಮನೆಗೆ ಸಾಗ್ಸೋಣ ಅಂತ ರೆಡಿ ಮಾಡ್ತಾ ಇದ್ವಿ. ಆ್ಯಂಡ್ ಈ ಮನಿ ಪ್ಲ್ಯಾಂಟ್ನ ತೆಗೆದ್ವಿ. If you seen ನನ್ನ ಹಳೆ ವೀಡಿಯೋಸಲ್ಲಿ ಇಲ್ಲೊಂದು ದೊಡ್ಡ ಮನಿ ಪ್ಲ್ಯಾಂಟ್ ಇತ್ತು. ಬನ್ನಿ ಸರ್, ಇದೇ ಮನೆ, ಇದೆ ಮನೆ, ಇದೆ ಇದೆ ಇದೇ ಆ ಮನಿ ಪ್ಲ್ಯಾಂಟು. ಮನೆಗೆ ಬಂದು ಹೊಸ್ತ್ರಲ್ಲಿ ಹಾಕಿದಾಗ ಸ್ವಲ್ಪ ಚಿಕ್ಕದಾಗಿತ್ತು, ಇವಾಗ ತುಂಬ ದೊಡ್ಡದಾಗಿ ಹರಡ್ಕೊಂಡಿತ್ತು. ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಒಂದ್ಸಲ ದೊಡ್ಡ ದೊಡ್ಡ ಸಾಮಾನು ಮೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇದೆಲ್ಲ ಡಿಸ್ಟರ್ಬ್ ಆಗುತ್ತೆ ಅಂತ ಮುಂಚೆನೇ ತೆಗೆದ್ಬಿಟ್ಟು ನಾವೇ ಪ್ಯಾಕ್ ಮಾಡಿಬಿಟ್ವಿ.
ಇಷ್ಟೊತ್ತಿಗೆ ಇದ್ರ ಇದು ಹಾಡುಗಳು ಹಾಕಿದಾನೆ, ಇದನ್ನ ಹಾಕ್ಬೇಕಾಗಿತ್ತಲ್ಲ ನೀನು. ಸಂಡೇ ಅಂತ ನೀನು ಸ್ಪೆಷಲ್.
ಇರ್ಬೋದು.
ಆ್ಯಕ್ಚುಲಿ ನಾವು.
ಸ್ವಲ್ಪ ಇಂಪಾರ್ಟೆಂಟ್ ಸಾಮಾನುಗಳೆಲ್ಲ ಮನೆಗೆ, ಹೊಸ ಮನೆಗೆ ಇಟ್ಬಿಟ್ಟು ಲಾಕ್ ಮಾಡ್ಕೊಂಡು ಬಂದ್ವಿ. ಅಪ್ಪ ನಾನು ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಮನೆಗೂ ಪಾರ್ಸಲ್ ತೊಗೊಂಡ್ವಿ. ಪಾರ್ಸಲ್ ತಗೊಂಡು ಹೊರಡ್ತಾ ಇದ್ದೀವಿ. I am so awkward to vlog outside. I am doing it. Somebody has to wait outside because ಪ್ಯಾಕಿಂಗಿಗೆ cooperate ಮಾಡಲ್ಲ ಅವರು. ಏನ್ರಿ ಮಿಂಚು, ಏನ್ರಿ ಮಿಂಚು, ಸರಿಗೆ ಪ್ಯಾಕ್ ಮಾಡಿಸ್ತಾ ಇದ್ದೀರಾ? ಮಿಂಚಣ್ಣ ಬಂದೆ ತಡಿ, ಬಂದೆ. ಇಲ್ಲ ಇಲ್ಲ, ಅದು ವೇಸ್ಟ್ ಎಲ್ಲ ಬಿಟ್ಬಿಡು. ನಾನು ಆಲ್ಮೋಸ್ಟ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. It was one big room. ಒಂದು ರೌಂಡ್ ಮನೆ ಹತ್ರ ಹೋಗಿ ಕೆಲವೊಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸು ಅದು ಇದು ಎಲ್ಲ ಇತ್ತು, ಲಾಕ್ ಮಾಡಿ. ಅಲ್ಲಿನ ಕೆಲಸ ನಡೀತಾ ಇದೆ, ಕ್ಲೀನ್ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಸ್ವಲ್ಪ ಟೆನ್ಷನ್ ಇದೆ, but at the same time ಮೂವಿಂಗ್ನ enjoy ಮಾಡಬೇಕಂತ ಡಿಸೈಡ್ ಮಾಡಾಗಿದೆ. ಸೊ ರೂಮೆಲ್ಲ ಖಾಲಿ ಆಯಿತು. ನಾನು ಮನಿ ಪ್ಲಾಂಟ್ ಮೂವ್ ಮಾಡಬೇಕಿತ್ತು, ನಾನು ಮಾಡಿಲ್ಲ. ನಾನು ಹೋಗಿ ಬರೋದ್ರೊಳಗಡೆ ಕನೆಕ್ಟ್ ವಿತ್ you ಹಾಗೆ. ಬೆಂಗಳೂರಲ್ಲಿ ಮ್ಯಾಕ್ಸಿಮಮ್ ನಾವು ಅಪಾರ್ಟ್ಮೆಂಟಲ್ಲೇ ಇದ್ದಿದ್ದು. ಈ ಮನೆಗೆ ಬರುವಾಗ ನಾವು ಅಂದ್ಕೊಂಡಿದ್ದಿಷ್ಟೇ, ಸ್ವಂತ ಮನೆಗೆ ಹೋಗೋದಕ್ಕಿಂತ ಮುಂಚೆ ಇದು ಟ್ರಯಲ್ ರನ್ ಮನೆ ಅಂತ. ಸೆಕ್ಯೂರಿಟಿ ಅದು ಇದ್ರ ಬಗ್ಗೆ ಕ್ವಶನ್ ಮಾರ್ಕ್ ಇತ್ತು, ಬಟ್ ಏನೂ ತೊಂದರೆ ಆಗಲಿಲ್ಲ. ಒಳ್ಳೆ ಸ್ಟೇ ಇತ್ತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಏರಿಯಾ ಕೂಡ ತುಂಬಾ ಸೇಫ್ ಆಗಿತ್ತು. ಮಿಂಚುಗೆ ಏನಾಗ್ತದೆ ಅಂತ ಗೊತ್ತಾಗ್ತಾ ಇರಬೇಕು. ಸೊ ಅವಳಿಗೆಲ್ಲ ಕಾಣೋ ಥರ ಕೂರಿಸಿದ್ರೆ ಅವಳು ಸಮಾಧಾನವಾಗಿರ್ತಾಳೆ, ಇಲ್ಲಾಂದರೆ ಅವಳು ಡಿಸ್ಟರ್ಬ್ ಆಗಿಬಿಡ್ತಾಳೆ. ಪೆಟ್ ಓನರ್ಸಿಗೆ ಗೊತ್ತಾಗತ್ತಿದ್ದು ಆ್ಯಕ್ಚುಲಿ ನಮ್ಮ ಮಿಂಚು ಫ್ರೆಂಡ್ಲಿ ಇಲ್ಲ. ಸೊ ಇಂಥ ಟೈಮಲ್ಲೆಲ್ಲ ಅವಳು ಸಪ್ರೇಟಾಗಿರ್ತಾಳೆ. ಆ್ಯಂಡ್ ಅವಳನ್ನು ನೋಡ್ಕೊಳ್ಬೇಕು, ಮ್ಯಾನೇಜ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಕಷ್ಟ ನಮ್ಮೊಬ್ಬರಿಗೆ ಅಲ್ಲ, ಕಷ್ಟ ನಮ್ಮ ಮಗುಗೂ ಆಗುತ್ತೆ. ಆದರೆ ಅದು ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ ತುಂಬ. ನಿದ್ದೆ ನಮ್ಮ ನಿಜನಾ? ಅವಳು ಮತ್ತೆ ಬೊಗಳಕ್ಕೆ ನಿಂತ್ರೆ ಅವಳ ಹೊಟ್ಟೆ ನೋವಾಗ ಗಂಟ ಬೊಗಳ್ತಾಳೆ. ಕಾಫಿ ಬ್ರೌನಿ ಕೆಂಚ ಎಲ್ಲ ಹಿಂದ್ಗಡೆ ರೋಡಲ್ಲಿ ಸೆಟ್ಲಾಗ್ಬಿಟ್ಟಿದ್ದಾರೆ. ಒಂದು ಮನೇಲಿ ಮಲಗ್ತಾರೆ, ಯಾವಾಗ ಬೇಕೋ ಅವಾಗಷ್ಟೇ ಮುದ್ದು ಮಾಡಿಸ್ಕೊಳಕ್ಕೆಲ್ಲ ಬರ್ತಾರೆ. ಬಟ್ ತಾಯವ್ವ ಫ್ರೀಕ್ವೆಂಟಾಗೆ ತಿನ್ನಕ್ಕೆ ಬರ್ತಿದ್ಲು. ತಾಯವ್ವ ಯಾಕೆ ಅಂದರೆ ಇವಳೆಲ್ಲೋ ಮರಿ ಹಾಕಿ ಬಂದಿದ್ಲು ನಾವು ನೋಡಿದಾಗ, ಸೊ ತಾಯವ್ವ ಅಂತ ಕರಿತಾ ಇದ್ವಿ.
ಮಚ್ಚಿಟ್ಟಿದ್ದೀನಿ.
ಎಲ್ಲ ನಾಯಿಗಳನ್ನ ಮಿಸ್ ಮಾಡ್ತೀನಿ, ಬಟ್ ಕಾಫಿ ಬ್ರೌನಿನ ಇನ್ನೂ ಜಾಸ್ತಿನೇ ಮಿಸ್ ಮಾಡ್ತೀನಿ ನಾನು.
ಸುಮ್ಮನಿದ್ಯಲ್ಲ ನೀನು ಅಂತ.
ಸ್ಟೂಲ್ ಬೇಕಿದ್ರೆ ತಗೊಳ್ಳೋಣ. ಹೊಸ ಮನೇಲಿ ಇಂಟೀರಿಯರ್ಸ್ ಮಾಡಿಸ್ತಿರೋದ್ರಿಂದ ಸಾಕಷ್ಟು ಸಾಮಾನುಗಳು ನಮಗೆ ಬೇಡವಾಗಿತ್ತು. ಆದ್ರೂ ಅಷ್ಟೆಲ್ಲ ಬಿಟ್ರೂ ಒಂದು ಸ್ವಲ್ಪ ಸಾಮಾನು ಜಾಸ್ತಿ ಇದ್ದಿದ್ದರಿಂದ ಒಂದು ಗಾಡಿ ಫುಲ್ ಆಗೋಯ್ತು.
ನನ್ನ ಸೈಕಲ್ ಕೀ, ನನ್ನ ಸೈಕಲ್ ಕೀ.
ಲಾಸ್ಟ್ ನೀವು ಯಾವಾಗ ಅದನ್ನು ಓಡಿಸಿದ್ದು?
ಹೋದ ವರ್ಷ.
ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಗಾಡಿಯಲ್ಲಿ ನಮ್ಮ ಗಿಡಗಳೆಲ್ಲ ಬರಲಿಲ್ಲ. ಸೊ ಅದನ್ನೆಲ್ಲ ಆಮೇಲೆ ಇನ್ನೊಂದು ರೌಂಡ್ ಹೋಗಿ ಮೂವ್ ಮಾಡ್ಕೊಂಡ್ವಿ. ಜೊತೆಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿಸಿ ನೀಟಾಗಿ ಲಾಕ್ ಮಾಡಿಕೊಂಡು ಬಂದ್ವಿ. ಬಟ್ ಒನ್ ಥಿಂಗ್ ನಾನು ಮಿಸ್ ಮಾಡ್ತೀನಿ, ಕಾಫಿ ಬ್ರೌನಿ ಎಲ್ಲ ಅಲ್ಲೇ ಇದ್ದಾರೆ. ಕಾಫಿ ಬ್ರೌನಿ, ಕೆಂಚ, ತಾಯವ್ವ, ಇನ್ನೂ ತುಂಬ ಜನ. ಸೊ ಕಾಫಿ ಬ್ರೌನಿ ಬರ್ತಾರೆ ಅಂದರೆ ಕರ್ಕೊಂಡು ಬರೋದಕ್ಕೆ ಏನು ಬೇಜಾರಿಲ್ಲ. That is the plan. ಸದ್ಯಕ್ಕೆ ಕೆಲಸ ಮುಗಿದ್ರೆ ನಾನು ಹೋಗ್ಬಿಟ್ಟು ಅವ್ರನ್ನ ಕರ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಶಿಫ್ಟಿಂಗ್ ಎಲ್ಲ ಆಯಿತು, ಬಟ್ ಮನೆ ಸೆಟ್ ಆಗೋದಕ್ಕೆ ಟೈಮ್ ಹಿಡಿಯುತ್ತೆ. ಅಟ್ಲೀಸ್ಟ್ ಒನ್ ಮಂತ್ ಆದರೂ ಬೇಕು. ಇನ್ನು ಕೆಲಸಗಳು ನಡೀತಾ ಇದೆ, ಅದ್ರ ಜೊತೆಗೆ ನಾವು ಸಾರ್ಟ್ ಮಾಡ್ಕೋಬೇಕೆಲ್ಲ. ಸದ್ಯಕ್ಕೆ ಮಿಂಚುನ ವಾಕಿಂಗ್ ಕರ್ಕೊಂಡು ಬಂದಿದ್ದೀನಿ. I don't know if you can see her, but yeah, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. I hope ಈ ವಿಡಿಯೋ ಚೆನ್ನಾಗಿತ್ತು ಅಂತ. ನನ್ನ ಚಾನಲ್ ಬರೋ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಮರಿದಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.